ಕಾಲ್ ತಪ್ಪು ಬಿದ್ದರು ಯಾವ ಕಡೆ ಬೀಳ್ತಾರೆ ನೋಡು. ಈಗ ನೀನು ಮೂರಿಲ್ಲ, ಬರೀ 0 ಮಾತ್ರ.
ನಾನು ಹೇಳಿದಲ್ಲ, ನಾನು ಹೇಳಿದಲ್ಲ, ಇವನೇ ಹೇಳ್ಕೊಟ್ಟಿದ್ದು.
ಮತ್ತಾರು?
ನಾನು ಕೊಡ್ಲಿಲ್ಲ.
ಏ
ಇವನೇ ರಾಜಕುಮಾರನೇ ಹೇಳ್ಕೊಟ್ಟಿದ್ದು
ಕುಂಬಾರೋ, ನೀವೆಲ್ಲ ಕುಂಬಾರ ಆದ್ರಲ್ಲ.
ಅಲ್ಲ, ಅವನೇ ಹೇಳ್ಕೊಟ್ಟಿದ್ದು.
ನಾ ಹೇಳಿದ್ದೇನು ಮಾಡಿದ್ದೇನು? ಒಂದು ಕ್ಷಣ ಬರೋದ್ರೊಳಗೆ ಏನೆಲ್ಲ ಅವಾಂತರ ಮಾಡಿಬಿಟ್ರಿ.
ನನ್ನನ್ನು ಬುದ್ಧಿವಂತ ಹೇಳ್ತಾರೆ.
ಅಯ್ಯೋ ಪ್ರಹ್ಲಾದ, ಯಾಕಿಂತ ಕೆಲಸ ಮಾಡ್ತೀಯೋ?
ಏನು ಗುರುಗಳೇ, ಏನಾಯ್ತು ಈಗ?
ಮಂಗ ತಾನು ಹಾಳಾದ ಆದದ್ದಲ್ದೆ ವನವನ್ನು ಹಾಳು ಮಾಡಿದ ಹಾಗೆ ಈ ರೀತಿ ನೀನು ಹಾಳಾದದ್ದಲ್ದೆ ಇದ್ದವರನ್ನೆಲ್ಲ ಹಾಳು ಮಾಡ್ತೀಯ. ನಿನ್ನ ಅಪ್ಪನಿಗೆ ಆ ಹರಿ ಹೆಸರು ಕೇಳಿದ್ರೆ ಆಗುವುದಿಲ್ಲ.
ಓಹೋ,
ಶಿವನಲ್ಲದೆ ಆರಾಧ್ಯ ದೈವ ಮತ್ತೊಂದಿಲ್ಲ.
ಹಾ,
ಪರಿಸ್ಥಿತಿ ಹೀಗಿರುವಾಗ ನನ್ನ ವಿದ್ಯಾ ಮಂದಿರಕ್ಕೆ ಬಂದು ಈ ರೀತಿ ಬೇಕಾದ ಕಲಿಯುವುದು ಬಿಟ್ಟು ಬೇಡದೆ ಇದ್ದದ್ದನ್ನು ನೀನು ಕಲ್ತದ್ದಲ್ಲದೆ ಇದ್ದವರಿಗೆಲ್ಲ ಹೇಳ್ತೀಯಲ್ಲ. ಯಾರು
ನಾನು ಏನ್ ಮಾಡ್ಲಿ ಗುರುಗಳೇ?
ಏನು
ನೀವು ಹೇಳಿದಾಗ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ.
ನೋಡು, ಇದು ಅವನಿಗೆ ಬಿದ್ದದ್ದಲ್ಲ, ಅವನಿಗೆ ಬಿದ್ದಿದ್ರ 100 ಪಟ್ಟು ಇದ್ರಲ್ಲಿ ನಿನಗೆ ಬೀಳ್ತದೆ.
ಹಾ,
ಬಿಡಿ ಬಿಡಿ ಬಿಡಿ, ನನಗಲ್ಲ, ಬಿಡಿ ಗುರುಗಳ.
ಹೇಳ್ತೀಯಾ? ಪೆಟ್ಟು ತಿನ್ನಬಾರದು ಅಂತ ಅಂದ್ರೆ ಹೇಳಬೇಕು.
ಆಯ್ತು ಗುರುಗಳೇ, ನೀವು ಹೇಳಿದಾಗೆ ಹೇಳ್ತೇನೆ.
ಶಿವಾಯ ನಮಃ,
ಶ್ರೀಹರಿಯಾಯ ನಮಃ,
ಶಂಕರಾಯ ನಮಃ,
ಅಚ್ಯುತ,
ಪರಮೇಶ್ವರ, ಪಿನಾಕಿ.
ಕೇಶವ, ಮುಕುಂದ.
ಅಯ್ಯಯ್ಯೋ, ಇನ್ನು ಕೆಲವು ಹೊತ್ತು ಇವನನ್ನು ಇಟ್ಕೊಂಡ್ರೆ ನಾನು ಇವ ಹರಿನಾಮ ಹೇಳಬೇಕಾದಿತ್ತು ಇವನ ಕಾಲದಲ್ಲಿ. ಅಯ್ಯೋ, ದೊಡ್ಡವ್ರ ಮಕ್ಕಳ ಸಹವಾಸ ಯಾರಿಗೂ ಬೇಡ.
ಗುರುಗಳ ನೀವು ಹೇಳಿ, ಅರಮನೆಗೆ ಹೋಗುವ, ಅರಮನೆ ಕರ್ಕೊಂಡು ಹೋಗ್ತಾನಂತೆ ಹರಿನಾಮ ಸ್ಮರಣೆ.
ಅರಮನೆಗಲ್ಲ, ನಾಳೆ ಯಮನ ಮನೆಗೆ ಹೋಗ್ಬೇಕಾಗ್ತದೆ. ಮಹಾರಾಜರು ಯಮನಿಗೆ ಹೇಳಿ ಕಳಿಸ್ತಾರೆ, ಇಲ್ಲೊಂದಿಷ್ಟು ಜನ ಇದ್ದಾರೆ ಬನ್ನಿ ಕರ್ಕೊಂಡು ಹೋಗಿ ಅಂತ.
ಹೇಳಿದ ಅರಮನೆ ನನಗೆ ಗೊತ್ತಿಲ್ಲ.
ಹೋಗೋಲ್ಲ ಸ್ಥಳ ಉಂಟು ಮಗು.
ಗುರುಗಳೇ,
ಯಾಕೆ ಶಿಕ್ಷೆ ಕೊಟ್ಟರು ಹೇಳುವುದಿಲ್ಲ, ಕೋದಂಡ ತೋರಿಸ್ರು ಹೇಳುವುದಿಲ್ಲ, ಚಾಟಿಗೂ ಹೆದರುವುದಿಲ್ಲ. ಯಾಕೆ ನನಗೆ ಕಷ್ಟ ಕೊಡ್ಲಿಕ್ಕೆ ಬಂದ್ಯೋ? ಮಹಾರಾಜರ ಮಗನಿಗೆ ಹೆಮ್ಮೆ ಕೊಟ್ಟ ಧನ್ಯತೆಯಿಂದ ನಾನು ಸಂತೋಷ ಪಡಬೇಕು ಅಂತ ಆಲೋಚನೆ ಮಾಡಿದ್ರೆ ಯಾಕೋ ಮಗು ಒಂದು ಸಾರಿ ಶಂಕರ ಅಂತ ಹೇಳೋ,
ಗುರುಗಳೇ, ಶ್ರೀಹರಿ
ನಿನ್ನ ತಳ್ಳಿ ಇನ್ನು ನನಗೆ ಬೇಡ, ಸಾಕು. ಆದ್ರಿಂದ ನಾನು ಕಲಿಸುವುದೆಲ್ಲ ಮುಗಿದು ಹೋಯ್ತು ಇಲ್ಲಿಗೆ.
ಅಂದ್ರೆ
ನಿನಗೆ ಕಲಿಸುವುದಕ್ಕೆ ನನ್ನಿಂದಂತೂ ಆಗುವುದಿಲ್ಲ.
ಅದಕ್ಕೆ
ನಮಗೆ ಉಳಿದವರಿಗೆ ನಾನು ಕಲಿಸ್ತೇನೆ, ಉಳಿದವರನ್ನು ಹಾಳು ಮಾಡೋ ಕೆಲಸ ಮಾಡಬೇಡ. ಗುರುಕುಲ ಮುಗೀತು ಅಂತ ಹೋಗು, ನಿನ್ನ ಅಪ್ಪನೇ ನಮಸ್ಕಾರ ಮಾಡು. ಅವ ಏನು ಅಂತ ನೋಡ್ಕೊಳ್ಳಿ, ಅವ ಏನು ಅಂತ
ಬರ್ತೇನೆ ಗುರುಗಳೇ.
ಅವನಿಗೆ ಬೇಗ ಗುರುಕುಲ ಮುಗಿದೋಯ್ತು.
ನೋಡು.
ಗುರುಗಳ ಮನೆಗೆ ಹೋಗುದಾ?
ಮನೆಗೆ ಹೋಗಿ ನಾಳೆಗೆ ಬನ್ನಿ.
ಆಯ್ತು.
ಕಂದ ಬಾಬಾರಿತ್ತಲೋ, ಕಂದ ಬಾಬಾರಿತ್ತಲು, ನೀ ಬೇಗ ಬಂದುದೇ ಕುಸಿರಿಗಲು, ನೀ ಬಂದುದೇ ಕೀಗ ಉಸಿರಿಗಲು. ಎಂದರೇ ನನು ಗುರುಗಳು, ಎಂದರೇ ನನು ಗುರುಗಳು, ನಸು ನಗುತ ನಿಂದಿರುವುದೇಕೆ ಪೇಳು.
ಮಗನೇ ಪ್ರಹ್ಲಾದ, ನಿರೀಕ್ಷೆ ಇರಲಿಲ್ಲ ಕಂದ, ಇಷ್ಟು ಬೇಗ ನೀನು ಬರುತ್ತೀಯ ಎಂದು.
ಓ ಜನಕ, ಹಾ, ಓಹೋ,
ಆದರೂ ಸಂತೋಷ, ತಂದೆ ತಾಂದ್ರನ್ನು ನೋಡುವ ಆಸೆಯ ಹೊರೆಯನ್ನು ಹೊತ್ತು ಇಲ್ಲಿವರೆಗೆ ಬಂದೀಯ ಮಗನೇ.
ಹಾ,
ಆದರೆ ಗುರುಮಠಕ್ಕೆ ಹೋದಿಯಲ್ಲ, ಗುರುವಿನ ವಿದ್ಯಾಭ್ಯಾಸ ಮಾಡಿದೀಯಾ, ಗುರುವಿನ ಸೇವೆ ಮಾಡಿದೀಯಾ, ಆ ಸೇವೆಯಿಂದ ಬರಬಹುದಾ ಅಂತ ಎಲ್ಲ ಬಗೆಯ ಆಶೀರ್ವಾದ ರಕ್ಷಾ ಕವಚವನ್ನು ಪಡೆದೀಯ ಮಗನೇ.
ಹೌದಪ್ಪ, ಹಾ ಹಾ, ಏನಪ್ಪ?
ನಮ್ಮ ಗುರುವರೇಣ್ಯರು ಏನು ಹೇಳಿದರು, ನೀನು ಏನು ಕಲಿತು ಬಂದೆ ಎಂಬುದನ್ನು ಹೇಳ್ತೀಯ ಮಗು?
ಹೇಳ್ತೇನಪ್ಪ.
ಹೇಳು.
ಹರನೆಂದು ಬರೆಯನು ತಲಿ, ಹರ ಎಂದು ಬರೆಯನು ತಲಿ, ಹರನೆಂದು ಬರೆಯನು ತಲಿ, ಮೇಲ್ಪಂಕ್ತಿ ಗುರು ಬರೆಯನ ಮುದದಲ್ಲಿ, ಮೇಲ್ಪಂಕ್ತಿ ಗುರು ಬರೆಯನ ಮುದದಲ್ಲಿ.
ಹೌದಪ್ಪ. ಅಪ್ಪ,
ಹರಿಯೆಂದು ಬರೆದೆನಯ್ಯ,
ಓ ಜನಕ,
ಹರಿಯೆಂದು ಬರೆದೆನಯ್ಯ, ಹರಿಯೆಂದು ಬರೆದನಯ್ಯ, ಎಂದೆನುತ ಹರುಷದಲ್ಲಿ ಮುಗಿದ ಕೈಯ. ಆ.
ಓ ಜನಕ.